Hello everyone, welcome back to my channel. ಇವತ್ತು ಒಂದು ನಾನು ಗೋಧಿ ಹಿಟ್ಟಿಂದ ಸೂಪರಾಗಿರೋ ಒಂದು ಸ್ನ್ಯಾಕ್ಸ್ ಐಟಮ್ ತೋರ್ಸಾತ್ತೀನಿ ರೀ. ಎಷ್ಟು ಟೇಸ್ಟಿಯಾಗಿರ್ತದಂದ್ರೆ ಖಂಡಿತ ನೀವು ಒಂದು ಸಲ ಟ್ರೈ ಮಾಡಿರಿ. ಒಬ್ಬರೇ ಎಲ್ಲನೂ ತಿಂದು ಮುಗಿಸ್ತೀರಿ, ಅಷ್ಟೊಂದು ಟೇಸ್ಟಿಯಾಗಿರ್ತದೆ ಇದು. ನೋಡ್ತಿರ್ಬೋದು ನೀವು ಎಷ್ಟು ಚೆನ್ನಾಗಿ ಬಂದದಂತೇಳಿ. ಸಾಫ್ಟ್ನೆಸ್, ಕ್ರಿಸ್ಪಿನೆಸ್ಸು ಎಲ್ಲ ಇರ್ತದೆ. ಇದ್ರ ಜೊತೆ ಸಾಸ್ ಹಾಕೊಂಡು ತಿಂದರೆ ತುಂಬ ರುಚಿಯಾಗಿರ್ತದೆ. ಬನ್ನಿ ಇದನ್ನು ಹೇಗೆ ಮಾಡೋದು ಅಂತೇಳಿ ನೋಡೋಣ. ಅದಕ್ಕಿಂತ ಮುಂಚೆ ಪ್ಲೀಸ್ ಯಾರೆಲ್ಲ ಹೊಸದಾಗಿ ನೋಡಾಕತ್ತೀರಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿ ವಿಡಿಯೋ ನೋಡಿರಿ. ನೋಡಿರಿ, ಫಸ್ಟಿಗೆ ನಾ ಇಲ್ಲಿ ಒಂದು 2 ಆಲೂಗೆಡ್ಡೆನ ಬೇಯಿಸಿಟ್ಕೊಂಡಿನಿ. ಈ ಕಡೆ ಗೋಧಿ ಹಿಟ್ಟು ಕಲಸಿಟ್ಕೊಂಡಿನಿ ರೀ. ಚಪಾತಿ ಹಿಟ್ಟು ಕಲಿಸ್ತೀವಲ್ಲ ಅದೇ ಟೈಪ್ ಸ್ವಲ್ಪ ಎಣ್ಣೆ ಮತ್ತು ಉಪ್ಪು ಹಾಕಿ ಹಿಟ್ಟನ್ನ ನಾದಿಟ್ಕೊಂಬಿಡ್ರಿ ನೀವು. ಈಗ ನಾನು ಒಂದು ಬಾಜಿನ ರೆಡಿ ಮಾಡ್ಕೋತೀನಿ ಫಸ್ಟಿಗೆ. ಅದಕ್ಕೆ ಒಗ್ಗರಣೆ ಮಾಡ್ಕೋಬೇಕು. ಫಸ್ಟಿಗೆ ಒಂದು ಬಾಣಲೆ ಇಟ್ಕೊಂಡು ಒಂದು 2 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಅದಕ್ಕೆ ಜೀರಿಗೆ ಸಾಸಿವೆ ಹಾಕ್ಕೊಂಡಿನಿ. ಚಟಾಪಟ ಸಿಡಿಯಾಕತ್ವ ಅಂತಂದ್ರೆ ಹೆಚ್ಚಿಟ್ಕೊಂಡಿರೋ ಕ್ಯಾಪ್ಸಿಕಮ್ಮು ಸ್ವಲ್ಪ ಉದ್ದುದ್ದೇ ಹೆಚ್ಚಿಟ್ಕೊಂಡ್ಬಿಡ್ರಿ ನೀವು, ಅಂದ್ರೆ ಟೇಸ್ಟ್ ಕೂಡ ಚೆನ್ನಾಗಿರ್ತದೆ. ಒಂದೇ ಒಂದು ಚಿಲ್ಲಿ ಹಾಕ್ಕೊಳಕತ್ತೀನಿ, ಗ್ರೀನ್ ಚಿಲ್ಲಿ, ಹಸಿಮೆಣ್ಸಿನ್ಕಾಯಿ. ಸ್ವಲ್ಪ ಖಾರ ನೋಡಿ ಹಾಕೊಂಬಿಡ್ರಿ ನೀವು, ಖಾರ ಕಡಿಮೆನೇ ಹಾಕೋರಿ, ಜಾಸ್ತಿ ಏನೋ ಅವಶ್ಯಕತೆ ಇರೋದಿಲ್ಲ ಅದು. ಆಮೇಲೆ ಸ್ವಲ್ಪ ಕರಿಬೇವು ಸೊಪ್ಪು ಈ ಟೈಪ ಹೆಚ್ಚಿಟ್ಕೊಂಡಿನಿ. ಒಂಚೂರು ಹಂಗೆ ಕೈ ಆಡಿಸ್ಕೋರಿ. ಇದನ್ನು ಜಾಸ್ತಿ ಏನು ಬಾಡಿಸ್ಕೊಳ್ಳೋದು ಅವಶ್ಯಕತೆ ಇಲ್ಲ, ಒಂಚೂರು 1-2 ನಿಮಿಷ ಅಷ್ಟೇ ಬೇಯಿಸ್ಕೊಂಡ್ರೆ ಸಾಕು ಅಷ್ಟೇ. ಅದಾದಮೇಲೆ ಒಂದು ದೊಡ್ಡ ಸೈಜ್ ಈರುಳ್ಳಿ ಈ ಟೈಪ್ ಅದನ್ನು ಕೂಡ ಉದ್ದಕ್ಕೆ ಹೆಚ್ಚಿಟ್ಕೊಂಡಿನಿ, ಅದನ್ನು ಹಾಕೋರಿ. ಅದಕ್ಕೆ ತುಂಬ ರುಚಿಯಾಗಿರುತ್ತೆ ಫ್ರೆಂಡ್ಸ್ ಈ ಸ್ನ್ಯಾಕ್ಸ್. ನೀವು ಯಾವತ್ತೂ ಮಾಡಿರಲ್ಲ ಅಂತ ಅಂದ್ಕೊಂಡಿನಿ, ಖಂಡಿತ ಒಂದು ಸಲ ಮಾಡಿ ನೋಡಿರಿ, ನಿಮಗೆ ಇಷ್ಟ ಆಗೇ ಆಗುತ್ತಂತ ಅಂದ್ಕೊಂಡಿನಿ. ಓಕೆ, ಇದನ್ನು ಈರುಳ್ಳಿ ಹಾಕಿಬಿಟ್ಟು ಅದನ್ನು 1-2 ನಿಮಿಷ ಕೈ ಆಡಿಸ್ಕೋರಿ. ಅದಾದಮೇಲೆ ಒಂಚೂರು ಕೊತ್ತಂಬರಿ ಸೊಪ್ಪು, ಕೊತ್ತಂಬರಿ ಎಷ್ಟು ಹಾಕ್ತೀವಿ ಅಷ್ಟು ಟೇಸ್ಟ್ ತುಂಬ ಚೆನ್ನಾಗಿರ್ತದೆ. ಯಾವುದೇ ಐಟಮ್ಸ್ ಆಗಲಿ ಯಾವುದೇ ಪಲ್ಯ ಆಗಲಿ ಕೊತ್ತಂಬರಿ ಸೊಪ್ಪು ಬೇಕೇ ಬೇಕು ಅದಕ್ಕೆ. ಅದಾದಮೇಲೆ ಒಂದು ಸಣ್ಣ ಸೈಜ್ ಟೊಮೆಟೊ ಹಾಕ್ಕೊಂಡೀನಿ ಈ ಟೈಪ್. ಅದನ್ನು ಕೂಡ ಸೇಮ್ ಎಲ್ಲನೂ ಉದ್ದುದ್ದಕ್ಕೆ ಹೆರ್ಚಿಟ್ಕೊಂಡ್ಬಿಟ್ರಿ ನೀವು. ಅಂದ್ರೆ ಅದು ಫಿಲ್ ಮಾಡೋದಿರ್ತೈತಲ್ಲ ಅದು ಅವಾಗ ಇದು ತಿನ್ನೋಕ್ಕೂ ಕೂಡ ಬಾಯಾಗ ಸಿಗ್ತದಲ್ಲ, ಅವಾಗ ಒಂಥರ ಡಿಫ್ರೆಂಟ್ ಟೇಸ್ಟ್ ಇರ್ತದೆ ಮತ್ತು ಟೇಸ್ಟ್ ಕೂಡ ಚಲೋ ಅನ್ನಿಸ್ತದೆ. ಓಕೆ, ಈಗ 1 ಸ್ಪೂನಷ್ಟು ಅರಿಶಿನ ಪುಡಿ ಹಾಕ್ಕೊಂಡೀನಿ ನಾನು, ಕಲರ್ ನೋಡಿ ಹಾಕೋರಿ ನೀವು ಸ್ವಲ್ಪ. ಒಂದು ಅರ್ಧ ಸ್ಪೂನಷ್ಟು ಸಕ್ಕರೆ ಹಾಕ್ಕೊಂಡೀನಿ. ಶುಗರ್ಗೆ ಬೆಲ್ಲ ಅಥವಾ ಸಕ್ಕರೆ ಯಾವುದಾದ್ರೂ ಹಾಕ್ಕೋಬೋದು ನೀವು. ಅದನ್ನು ಹಾಕ್ಕೊಂಡು ಮತ್ತೆ ಒಂದು ಸಲ ಮಿಕ್ಸ್ ಮಾಡ್ಕೋರಿ. ಈಗ ಸ್ವಲ್ಪ ಮಸಾಲೆ ಐಟಮ್ಸ್ ಆ್ಯಡ್ ಮಾಡ್ಕೊಳಕತ್ತೀನಿ. ಚಾಟ್ ಮಸಾಲ ಮತ್ತು ಗರಂ ಮಸಾಲ, ಸೋಯಾ ಜ್ಯೂಸು, ಆಮೇಲೆ ರೆಡ್ ಚಿಲ್ಲಿ ಸಾಸ್ ಇಷ್ಟು ಹಾಕ್ಕೊಂಡೀನಿ ನೋಡಿರಿ. ಇದನ್ನ ಹಾಕ್ಕೊಂಡು ಸ್ವಲ್ಪ ಮತ್ತೆ ಕೈ ಆಡಿಸ್ಕೋರಿ. 1-2 ನಿಮಿಷ ಕೈ ಆಡಿಸಿದ್ರೆ ಮುಗೀತು. ಇದು ಏನು ಆವಾಗಲೇ ಹೇಳಿದ್ನಲ್ಲ ನಾನು, ಜಾಸ್ತಿ ಕೈ ಆಡಿಸೋ ಅವಶ್ಯಕತೆ ಇರೋದಿಲ್ಲ, ಇಷ್ಟು ಹಾಕ್ಕೊಂಡ್ರೆ ಮುಗೀತು. ಅದಾದಮೇಲೆ ನಾವೇನು ಇದು ಬೇಯಿಸಿಟ್ಕೊಂಡಿರ್ತೀವಲ್ಲ ಆಲೂಗಡ್ಡೆ ಪೇಸ್ಟ್, ಅದನ್ನ ಸ್ಮ್ಯಾಶ್ ಮಾಡಿ ಇಟ್ಕೋಬೇಕ್ರಿ ನೀವು. ಮೆತ್ತಗಿರ್ಬೇಕು ಈ ಟೈಪ, ಅಂದ್ರೆ ತಿನ್ನೋಕೆ ಅಗಳ ಚಗಳ ಆಗೋದಿಲ್ಲ. ಹಿಂಗೆ ಭಾಳ ದಪ್ಪ ನೀವು ಸ್ವಲ್ಪ ಮೆತ್ತಗೆ ಬೇಯಿಸ್ಬಿಟ್ರಿ ಅಂದ್ರೆ ಸಾಫ್ಟ್ ಆಗುತ್ತೆ ಅದು. ಕೈಯಿಂದನೇ ಈ ಟೈಪ ನೀವು ಮೆತ್ತಗೆ ಮಾಡಿ ಕೂಡ ಹಾಕ್ಕೋಬೋದು, ಸ್ಮ್ಯಾಶ್ ಮಾಡಿ. ಓಕೆ, ಅದಾದಮೇಲೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡ್ಬಿಟ್ಟು ನೀವು ಮಿಕ್ಸ್ ಮಾಡ್ಕೊರಿ. ಓಕೆ, ಚಲೋತ್ನಾಗೆ ಮಿಕ್ಸ್ ಮಾಡ್ಕೊರಿ. ಅಂದ್ರೆ ಮಸಾಲೆ ಎಲ್ಲ ಅದ್ರೊಳಗೆ ಮಿಕ್ಸ್ ಆಗ್ಬೇಕು. ಇದು ಏನು ಮಸಾಲೆ ಹಾಕಿ ನಾವೀಗ ಬಾಜಿ ಮಾಡಿರ್ತೀವಲ್ಲ ಅದೆಲ್ಲನೂ ಕಲ್ಕೊಳ್ಳುವಂಗೆ ನೀವು ಬೇಕಂದ್ರೆ ಕೈಯಿಂದ ಆರಿದ ಮೇಲೆ ಕಲಸ್ಕೋಬೋದು. ಈಗ ಸ್ವಲ್ಪ ಬಿಸಿ ಇರೋದ್ರಿಂದ ನಾನು ಸ್ಪೂನ್ಲಿಂದನೇ ಕಲಸ್ಕೊಳಕತ್ತೀನಿ. ಇದು ಟೀ ಟೈಮ್ಗೆ ಆಮೇಲೆ ಸ್ನ್ಯಾಕ್ಸ್ ಈವ್ನಿಂಗ್ ತುಂಬ ಅಂದ್ರೆ ತುಂಬ ರುಚಿಯಾಗಿರ್ತದೆ. ನೀವು ಒಂದು ಸಲ ಖಂಡಿತ ಟ್ರೈ ಮಾಡಲೇಬೇಕು. ಓಕೆ ಫ್ರೆಂಡ್ಸ್, ನೋಡಿ ಈಗ ರೆಡಿಯಾಗಿದೆ ಪಲ್ಯ. ಈಗ ಬರ್ರಿ, ಈಗ ಹೆಂಗೆ ಮಾಡೋದು ಅಂತೇಳಿ ತೋರಿಸ್ತೀನಿ. ಒಂಚೂರು ಕೈಗೆ ಎಣ್ಣೆ ಹಚ್ಕೊಂಡ್ಬಿಟ್ಟು ಈ ಟೈಪ ಒಂದೊಂದು ರೋಲ್ ಮಾಡಿ ಇಟ್ಕೋಬೇಕ್ರಿ. ನಿಮ್ಗೆ ಎಷ್ಟು ಸೈಜ್ ಬೇಕಾದರೂ ಮಾಡ್ಬೋದು, ನೀವು ಯಾವ ಶೇಪ್ ಆದರೂ ಮಾಡ್ಕೋಬೋದು. ನಾ ಇಲ್ಲೇ ಚೌಕಾಗೆ ಮಾಡಾಕತ್ತೀನಿ ಅಷ್ಟೇ. ರೌಂಡ್ ಬೇಕಂದ್ರೂ ಮಾಡ್ಕೋಬೋದು ನೀವು, ಇಲ್ಲ ಉದ್ದ ಬೇಕಂದ್ರೂ ಉದ್ದಕ್ಕೆ ಮಾಡ್ಕೋಬೋದು, ಯಾವ ಶೇಪ್ ಆದರೂ ಮಾಡ್ಬೋದು. ನಾ ಇಲ್ಲೇ ಚೌಕಾಗೆ ಸಣ್ಣವು ಮಾಡಿ ತೋರ್ಸಾಕತ್ತೀನಿ ನಿಮ್ಗೆ ಅಷ್ಟೇ. ಮಕ್ಕಳಿಗೆ ಅದು ಈ ಟೈಪನೇ ಇಷ್ಟ ಆಗ್ತದೆ. ಆಮೇಲೆ ಕೈಯಾಗ ಹಿಡ್ಕೊಂಡು ತಿನ್ನೋಕ್ಕೂ ಕೂಡ ಕಂಫರ್ಟ್ ಇರ್ತದೆ ಅಂತೇಳಿ ಈ ಟೈಪ್ ಶೇಪ್ ಮಾಡಾಕತ್ತೀನಿ ನಾನು. ನೋಡಿರಿ, ಇಷ್ಟಾದರೆ ಸಾಕು. ಎಲೆ ಒಂಚೂರು ದೊಡ್ಡ ಸೈಜ್ ಇರಬೇಕು, ಒಂದು ದೊಡ್ಡ ಪೂರಿ ಇರುತ್ತಲ್ಲ ಆ ಸೈಜ್ ಮಾಡಿಕೊಂಡ್ರೆ ಓಕೆ, ಫೈನಲ್ ಪರ್ಫೆಕ್ಟಾಗಿರ್ತದೆ ಅದಕ್ಕೆ. ಓಕೆ, ಇದೇ ಟೈಪನೇ ಎರಡು ಎಲೆ ಮಾಡಿ ಎಲ್ಲ ಎಲೆ ಮಾಡಿ ಇಟ್ಕೋಬೋದು ನೀವು. ಒಂದೊಂದೇ ತುಂಬಿ ಇಟ್ಕೊಳ್ಳೋದ್ಕಿಂತ ಲೇಟ್ ಆಗಿಬಿಡ್ತದೆ. ಅದನ್ನು ಎಲೆ ಮಾಡಿಬಿಟ್ಟು ಈ ಟೈಪ ಮಡ್ಚೋದ್ರಿಂದ ಅದು ಲೇಯರ್ ಆಗಿ ಬರ್ತದೆ. ಇಲ್ಲ ನೀವು ಸಿಂಗಲ್ ಮಾಡ್ಕೋತೀವಂದ್ರೆ ಸಿಂಗಲ್ ಕೂಡ ಮಾಡ್ಕೋಬೋದು. ನಾಲ್ಕು ಪದರ ಮಾಡಿ ಹೊಳ್ಳಿ ಮಡಚಿ ಈ ಟೈಪ ಎಲೆ ಮಾಡ್ಕೊಳ್ಳೋದ್ರಿಂದ ಲೇಯರ್ ಲೇಯರಾಗಿ ಬರ್ತಾವೆ ಒಳಗೆ. ಆಮೇಲೆ ಬೇಯ್ತದೆ ಚೆನ್ನಾಗಿ ಕೂಡ, ಅದು ಟೇಸ್ಟ್ ಕೂಡ ಒಂಥರ ಡಿಫ್ರೆಂಟಾಗಿ ಇರ್ತದೆ. ಇಲ್ಲ ನಮಗೆ ಜಲ್ದಿ ಆಗ್ಬೇಕಂತ ಅನ್ನೋಂಗಿದ್ರೆ ಸಿಂಗಲ್ ಎಲೆ ಕೂಡ ಮಾಡ್ಕೋಬೋದು, ಅದೇನು ಪ್ರಾಬ್ಲಮ್ ಇಲ್ಲ. ಓಕೆ, ಈಗ ನೋಡಿರಿ, ನಾ ಈಗ ಈ ಟೈಪ ಮಾಡ್ಕೊಂಡೀನಿ. ನೀವು ಯಾವ ಶೇಪ್ ಬೇಕಲ್ಲ ಆ ಶೇಪಿಗೆ ಮಾಡ್ಕೋಬೋದು. ಓಕೆ ಫ್ರೆಂಡ್ಸ್, ನೀವೇನಾದರೂ ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿರಿ. ಹಂಗೆ ಪಕ್ಕದಾಗಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿರಿ. ಓಕೆ ನೋಡಿರಿ, ಅದೇ ಟೈಪ ಎರಡು ಎಲೆ ಮಾಡಿಟ್ಕೊಂಡು ನಾ ಈಗ. ಅದಕ್ಕೆ ಈ ಟೈಪ ನಡುವು ಇಟ್ಕೋಬೇಕ್ರಿ, ಕರೆಕ್ಟಾಗಿ ಮಧ್ಯದಲ್ಲಿ ಇಟ್ಕೋಬೇಕು ಪಲ್ಯನ. ಬಾಜಿ ಏನು ಮಾಡಿವೆಲ್ಲ ರೆಡಿ. ಈಗ ಸ್ಟಫಿಂಗ್ ಫಿಲ್ಲಿಂಗ್ ಅದನ್ನು ಈ ಟೈಪ ನಡುವೆ ಇಟ್ಕೋಬೇಕ್ರಿ. ಅದು ನಡುವೆ ಇಟ್ಕೊಂಡು ಈ ಟೈಪ್ ನೋಡಿರಿ, ಒಂದು ಸೈಡೆ ಹಿಂಗೆ ಒಂದೊಂದು ಸೈಡನ್ನೇ ಫಸ್ಟ್ ಒಂದ್ರ ಮೇಲೆ ಒಂದು ಹಿಂಗೆ ಹಾಕ್ಕೋಬೇಕ್ರಿ. ಒಳಿಸಿ ಹಾಕ್ಕೊಂಡು ಎಂಡ್ ಏನಿರುತ್ತಲ್ಲ ಅದನ್ನ ಈ ಟೈಪ ಮಡಚ್ಬೇಕ್ರಿ. ಮಡಚಿ ಸ್ವಲ್ಪ ಪ್ರೆಸ್ ಮಾಡ್ಬೇಕು ಅದಕ್ಕೆ. ಅದೇನು ಉಚ್ಚೋದಿಲ್ಲ, ಒಡಿತದ ಆ ಥರ ಏನೂ ಆಪ್ಷನ್ ಇಲ್ಲ ಇದ್ರೊಳಗೆ. ತುಂಬ ಚೆನ್ನಾಗಿ ಬರ್ತಾವೆ, ತೋರಿಸ್ತೀನಿ ನಾನು ನಿಮ್ಗೆ. ಇದು ನೋಡಿರಿ, ಈಗ ಇದೇ ಟೈಪನ ಸೇಮ್ ಅದನ್ನು ಕೂಡ ಮಾಡ್ಕೋಬೇಕು ನೀವು. ಈ ಪ್ರೊಸೀಜರ್ ಒಳಗೆ ಮಾಡಿದ್ರೆ ಎಲೆ ಏನು ಹರಿಯೋದಿಲ್ಲ, ಒಡೆಯೋದಿಲ್ಲ, ಎಣ್ಣೆ ಒಳಗೆ ಏನು ಬಿಟ್ಕೋತದ ಅಂತ ಅನ್ನೋದು ಭಯ ಕೂಡ ಇಲ್ಲ. ಇದೇ ಟೈಪ ನೀವು ಎಲ್ಲನೂ ಫಿಲ್ ಮಾಡ್ಕೊಂಬಿಟ್ಟು ಎಣ್ಣೆ ಒಳಗೆ ಕರಿಬೇಕ್ರಿ ಅವನ್ನ. ಈ ಕಡೆ ಎಣ್ಣೆ ಬಿಸಿ ಮಾಡೋಕ್ಕೂ ಇಟ್ಟಿನಿ ಹಂಗೆ ಒಲೆ ಮೇಲೆ ನಾನು. ನೋಡಿ, ಇದನ್ನು ನೀಟಾಗಿ ಎರಡು ಕಡೆ ಎಂಡ್ ಇರ್ತೈತಲ್ಲ ಅದನ್ನ ಪ್ರೆಸ್ ಮಾಡಿ ಈ ಟೈಪ್ ಮಾಡಿ ಇಟ್ಕೋಬೇಕು. ಈಗ ಎಣ್ಣೆ ಒಳಗೆ ಕರಿಯಾಕತ್ತೀನಿ ನೋಡಿ ನಾನು.
ಈ ಟೈಪ ಲೋ ಫ್ಲೇಮ್ ಇಟ್ಕೊಂಡ್ಬಿಟ್ಟು ಎರಡು ಕಡೆ ಚಲೋ ಹೊತ್ನಾಗೆ ಕರ್ಕೋಬೇಕ್ರಿ ಇದನ್ನ. ಹಿಂಗೆ ಕಲರ್ ಬರ್ಬೇಕು, ಗೋಲ್ಡನ್ ಬ್ರೌನ್ ಕಲರ್ ಬಂತಂದ್ರೆ ಇದು ಪರ್ಫೆಕ್ಟಾಗಿ ಆಗೈತಂತ ಅರ್ಥ. ಅವಾಗ ನೀವು ಒಂದೊಂದಾಗಿ ತೆಗ್ದಿಟ್ಕೋಬೋದು. ಇದು ಫಸ್ಟ್ ಹಾಕಿರೋದ್ರಿಂದ ಜಲ್ದಿ ರೋಸ್ಟ್ ಆತು, ಅದು ಇನ್ನೊಂದು ಆಗಿಲ್ಲ. ಈಗ ಎರಡೂ ಕೂಡ ಸೇಮ್ ಇದೇ ಸೇಮ್ ಕಲರ್ ಬರೋ ತನಕ ಸ್ವಲ್ಪ ಫ್ರೈ ಮಾಡ್ಬೇಕು. ಟೈಮ್ ಹಿಡಿತೈತಿ, ಆದ್ರೆ ಹೈ ಫ್ಲೇಮ್ ಇಟ್ಕೊಳಕ್ಕೆ ಹೋಗಬೇಡ್ರಿ ನೀವು. ಲೋ ಫ್ಲೇಮೇ ಇಟ್ಕೊಂಡ್ಬಿಟ್ಟು ಎರಡು ಕಡೆ ಚಲೋತ್ನಾಗೆ ಬೇಯಿಸ್ಕೋರಿ. ಯಾಕಂದ್ರೆ ಒಳಗೆ ಡಬಲ್ ಲೇಯರ್ ಹಾಕಿರ್ತೀವಲ್ಲ, ಎರಡು ಕಡೆ ರೋಸ್ಟ್ ಆದ್ರೆ ತಿನ್ನೋಕೆ ರುಚಿಯಾಗಿರ್ತದೆ. ಓಕೆ, ಈಗ ನೋಡಿರಿ ಇದನ್ನು ರೆಡಿ ಆಗೈತಿ. ಇದೇ ಟೈಪ ನಾನು ಎಲ್ಲನೂ ಮಾಡಿ ಇಟ್ಕೊಂಡ್ಬಿಟ್ಟಿನಿ. ವಿಡಿಯೋ ಲಾಂಗ್ ಆಗುತ್ತಂತ ನಿಮ್ಗೆ ತೋರಿಸಿಲ್ಲ. ನೋಡ್ತೀರಿ ಎಷ್ಟು ಚೆನ್ನಾಗಿ ಬಂದಾವ ಅಂತೇಳಿ. ವಾವ್, ನೋಡಿದರೆ ತಿನ್ಬೇಕನ್ಸುತ್ತೆ. ಬರ್ರಿ ಇದನ್ನ ಒಂದು ಕಟ್ ಮಾಡಿ ತೋರಿಸ್ತೀನಂತ ನಾನು ನಿಮ್ಗೆ ಒಳಗೆ ಎಷ್ಟು ಚೆನ್ನಾಗಿ ಬಂದದ ಅಂತೇಳಿ. ಒಂದು ಸಲ ಖಂಡಿತ ನೀವು ಟ್ರೈ ಮಾಡಿ ನೋಡಿರಿ. ನೀವೇ ಮತ್ತೆ ಮತ್ತೆ ಮಾಡ್ತೀರಿ, ಆಮೇಲೆ ಪ್ಲೇಟ್ ಎಲ್ಲನೂ ಖಾಲಿ ಮಾಡ್ತೀರಿ. ಮಕ್ಳಿಗೆ ಕೂಡ ತುಂಬ ಇಷ್ಟ ಆಗ್ತದೆ ಇದು. ಲಂಚ್ ಬಾಕ್ಸಿಗೂ ಕಟ್ಬೋದು. ಓಕೆ, ನೋಡಿರಿ ಎಷ್ಟು ಚಲೋ ಬಂದೈತೆ ಅಂತೇಳಿ. ಇದನ್ನು ಇದ್ರ ಜೊತೆ ಸಾಸ್ ಹಚ್ಕೊಂಡು ತಿಂದರೆ ತುಂಬ ರುಚಿಯಾಗಿರ್ತದೆ. Thank you for watching.